Hi guys, welcome back to our channel.
Hi guys, welcome back to our channel.
This is Hima.
This is Suma.
So ಇವತ್ತಿನ ವಿಡಿಯೋ ಏನು ಅಂತ ಅಂದರೆ
Saree collection part 2.
part 2, Like ಅಂದರೆ ರೇಷ್ಮೆ ಸ್ಯಾರಿದು first part 2 designer blouses ಎಲ್ಲ ತೋರಿಸಿ ರೇಷ್ಮೆ ಸೀರೆ ತೋರಿಸಿದ್ವಲ್ಲ, ಸೊ ಅದ್ರದ್ದು ಕಂಟಿನ್ಯೂಯೇಷನ್ ಪಾರ್ಟ್ 2.
ಯಾಕಂದರೆ ನಾವು ಹೇಳಿದ್ವಲ್ಲ, ಲೈಕ್ ಒಂದೇ ವಿಡಿಯೋ ತುಂಬ ಹೊತ್ತಿತ್ತು ಅಂದರೆ ನಿಮಗೂ ನೋಡೋಕ್ಕೆ ಬೋರಿಂಗ್ ಆಗಿರುತ್ತೆ. ಸೊ ಪಾರ್ಟ್ 1 ಪಾರ್ಟ್ 2 ಅಂತ ಡಿವೈಡ್ ಮಾಡಿದ್ದೀವಿ ಅಂತ. ಸೊ ಪಾರ್ಟ್ 1 ತುಂಬ ಇಷ್ಟಪಟ್ಟು ನೋಡಿದ್ದೀರಾ, ಹಾಗೆ ಪಾರ್ಟ್ 2 ಕೂಡ ನೋಡಿ.
ಫಸ್ಟ್ ಟೈಮ್ ಸ್ಯಾರಿ ಉಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀವಿ.
ಹೌದು, ಯಾಕೆಂದರೆ ನಾವು ಗೋಲ್ಡ್ ಜ್ಯುವೆಲರಿ ಮಾಡಿದಾಗ, ಸ್ಯಾರಿ ಮಾಡಿದಾಗ ಕಮೆಂಟ್ ಮಾಡಿದ್ರಿ ಸ್ಯಾರಿ ಉಟ್ಕೊಂಡು ಬೇಕಿತ್ತು ಅಂತ. ಒಂದ್ಸಲ ಟ್ರೈ ಮಾಡೋಣ ಅಂತ ಉಟ್ಕೊಂಡು ಮಾಡ್ತಿದ್ದೀವಿ.
ಸೊ ಇದು ಬಂದ್ಬಿಟ್ಟು ಬ್ರೌನ್ ಕಲರ್ ಸ್ಯಾರಿ.
ಸೊ ನಾವು ಫಸ್ಟ್ ಯಾಕೆ ಇದು ತೋರಿಸ್ತಿದೀವಿ ಅಂದರೆ, ಲೈಕ್ ಯಾರು ಅಂದರೆ ಇವಾಗ ಒಬ್ಬೊಬ್ರು ಎಲ್ಲದಕ್ಕೂ ವರ್ಕ್ ಮಾಡ್ಸೋಕೆ ಇಷ್ಟಪಡದೇ ಇರೋರು ಜಸ್ಟ್ ಈ ಥರ ಒಂದೊಂದು ಬಿಲ್ಲೇನ ಹಾಕ್ಸ್ಕೋಬೋದು ಅಂತ. ಸೊ ಇದು ನಮ್ದು ವರ್ಕ್
ಜಸ್ಟ್ ಬಿಲ್ಲೆ ಅಂಟಿಸಿರೋದಷ್ಟೇನೆ ಇದೆಲ್ಲ, ಲೈಕ್ ಸ್ಲೀವ್ಸ್ ಅಲ್ಲಿ ಮತ್ತು ಇಲ್ಲೆಲ್ಲಾನು ಅಷ್ಟೇನೆ.
ಅಂಟಿಸ್ಬಿಟ್ಟು ಒಂದು ಸ್ಟಿಚ್ ಹಾಕ್ಬಿಟ್ರೆ ಇದು ಬಿಚ್ಚಿ ಹೋಗಲ್ಲ. ಆಲ್ಮೋಸ್ಟ್ 5 years 5-7 years ಆಯಿತು, ಬಿಚ್ಚಿ ಹೋಗಿಲ್ಲ. ಒಂದ್ಸತಿ ಗಮ್ಮ ಕಾಣಿಸ್ಬಿಟ್ಟು ಒಂದು ಸ್ಟಿಚ್ ಹಾಕ್ಬಿಟ್ರೆ ಇದು ಬಂದ್ಬಿಟ್ಟು ಮಾಮೂಲಿ ನಿಮ್ಗೆ ಗೊತ್ತಿರುತ್ತೆ ಸ್ಟೋನ್ದು
ಸ್ಟೋನ್ದು ಹಾರ
ಥ್ರೆಡ್ ಥರ ಬರುತ್ತಲ್ಲ ಅದು ನೋಡಿ.
ಇದೆಲ್ಲಾನು ಸ್ಟಿಕ್ ಮಾಡಿರೋದೇನೆ.
ಅಂದರೆ ಇವಾಗ ಒಬ್ಬೊಬ್ರಿಗೆಲ್ಲ ಹೆವಿ ವರ್ಕ್ ಆಯಿತು ಹೆವಿ ವರ್ಕ್ ಆಯಿತು ಅನ್ಸುತ್ತಲ್ಲ, ಅವರು ಬೇಕಾದ್ರೆ ಈ ಥರ ಪ್ಲ್ಯಾನ್ ಮಾಡ್ಬೋದು.
ಸೊ ಅದ್ರ ಸ್ಯಾರಿ ಬಂದ್ಬಿಟ್ಟು ಇದು
ಸೊ ಇದು ಬಂದ್ಬಿಟ್ಟು ಗೋಲ್ಡನ್ ಮೆರೂನ್ ಆಗಿರೋದ್ರಿಂದ ನಾವು ಗೋಲ್ಡ್ ಕಲರ್ ಬೀಡ್ಸ್ ಹಾಕಿದ್ದೀವಿ.
ಜಸ್ಟ್ ಒಂದೊಂದು ಬೀಡ್ಸ್ ಹಾಕ್ಸಿರೋದಷ್ಟೇನೆ ಕುಚ್ಚಲ್ಲಿ.
ಸೊ ಇದೊಂದು ಸಿಂಪಲ್ ಕುಚ್ಚು.
ಲಾಸ್ಟ್ ವಿಡಿಯೋಲ್ಲಿ ಯಾರೋ ಕಮೆಂಟ್ ಮಾಡಿದ್ರು, ಕುಚ್ಚು ಅಂತಾನು ಹೇಳಕ್ ಬರಲ್ವಾ, ಇಲ್ಲೇ ಅಲ್ವಾ ಹುಟ್ಟಿರೋದು ಅಂತ. ಸಡನ್ ಆಗಿ ಏನು ಬಾಯಿಗೆ ಬರಲ್ಲ, ಸೊ ಏನು ಮಾಡೋಕ್ಕಾಗಲ್ಲ.
ಸೊ ಪರ್ಟಿಕ್ಯುಲರ್ ಆಗಿ ಅಲ್ಲ, ನಾವು ಕನ್ನಡದವರು ಇಲ್ಲ ಬರುತ್ತೆ ಕನ್ನಡ, ಬಟ್ ಸಡನ್ನಾಗಿ ಒಂದೊಂದು ವರ್ಡ್ಸ್ ನಮಗೂ ಬರಲ್ಲ ಅಲ್ವಾ. ಸೊ ಹಾಗಾಗಿ ಜಸ್ಟ್ ಮಿಸ್ ಆಯಿತು, ಬಟ್ ಯಾರೋ ಅದನ್ನು ಅಬ್ಸರ್ವ್ ಮಾಡಿ ಕೇಳಿದ್ದೀರಾ.
ತುಂಬ ಜನ ಲೈಕ್ ನಿಮ್ಮ ಫ್ರೆಂಡ್ಸಾ ಸಿಸ್ಟರ್ಸಾ ಅಂತ ಕೇಳ್ತಾ ಇದ್ರಿ. ಆ್ಯಕ್ಚುಲಿ ನಾವಿಬ್ರು ಕಸಿನ್ಸ್. ನಮ್ಮ ಚಿಕ್ಕಮ್ಮ ಮಗಳಿವಳು, ಇವ್ರ ದೊಡ್ಡಮ್ಮ ಮಗಳು ನಾನು.
ಹೌದು. ಸೊ ಮಮ್ಮೀಸಲ್ಲಿ ಅವ್ರ ಮಮ್ಮಿ ದೊಡ್ಡವರು, ನಮ್ಮ ಮಮ್ಮಿ ಚಿಕ್ಕವರು, ನಮ್ಮಿಬ್ರಲ್ಲಿ ನಾನು ದೊಡ್ಡವಳು, ಇವಳು ಚಿಕ್ಕವಳು. ಸೊ ಸಿಸ್ಟರ್ಸೇ
ನನಗಿಂತ 4 ಇಯರ್ಸ್ ದೊಡ್ಡವಳು ಇವಳು ಅಂತ ಹೇಳ್ಬಾರ್ದು.
ಹೇಳ್ಬಾರ್ದು ಹೇಳ್ಬಾರ್ದು, ಏನು ಪರವಾಗಿಲ್ಲ. ನಾವು ಇರೋದು ಬ್ಯಾಂಗ್ಳೂರಲ್ಲೇ, ಬಟ್ ಬೇರೆ ಬೇರೆ ಮನೇಲಿದ್ದೀವಿ ಅಷ್ಟೆ. ಸೊ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಇದೊಂಥರ green with copper pinkish ಆಗಿದೆ ಇದು. Because dual shade ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನೋಡಿ, ಇದು ಪಿಂಕ್ ಥರ ಕಾಣುತ್ತಾ, ಹಿಂಗಿದ್ರೆ ಕಾಪರ್ ಥರ ಕಾಣ್ತೈತೆ. ಇದು ಕೂಡ ರೇಷ್ಮೆ ಸೀರೆನೇ, ದೊಡ್ಡ ಬಾರ್ಡರ್ ಇದೆ, ಯಾವುದಿದು ಮಾವಿನಕಾಯಿ ಥರನೋ ಏನೋ ಇದೆ. ಇದು ಬಂದು ಈ ಥರ ಫುಲ್ ಸ್ಯಾರಿ ಫುಲ್ ಹಿಂಗೆ ಇದೆ,
ಹೆವಿ ಗ್ರ್ಯಾಂಡ್ ಲುಕ್ ಕೊಡುತ್ತೆ.
ಇದಕ್ಕೆ ಬಂದು ನಾವು ಮಿಷಿನ್ ವರ್ಕ್ ಮಾಡಿಸಿರೋದು, ಹ್ಯಾಂಡ್ ವರ್ಕ್ ಅಲ್ಲ. Because ಎಲ್ಲ ಹ್ಯಾಂಡ್ ವರ್ಕ್ ಆದರೆ ಜಾಸ್ತಿ ಅನಿಸುತ್ತೆ.
ಇದು ಮಿರರ್ ವರ್ಕ್ ಅಂತ ಹೇಳ್ತಾರಲ್ಲ, ಆ ಥರ ನೋಡಿ.
ಬಟ್ ಇವಾಗ ಹ್ಯಾಂಡ್ ವರ್ಕು ಮಿಷಿನ್ ವರ್ಕು ಡಿಫ್ರೆನ್ಸೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಬರ್ತಿದೆ.
ಹೌದು,
ಮಿಷಿನ್ ವರ್ಕು ಕೂಡ ಸಕ್ಕತ್ತಾಗಿ ಬರುತ್ತೆ, ಸ್ವಲ್ಪ ಕಮ್ಮಿ ಬೀಳುತ್ತೆ, ಬಟ್ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಫುಲ್ಲು ಹಿಂಗೆ.
ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಬ್ಲೌಸು. ಇದು pink with Rama green combination ಅಂತಾರಲ್ಲ ಅದು.
ಹಂಗೆ ಯಾಕೆ ಅನ್ಬೇಕು? ಸ್ಕೈ ಬ್ಲೂ ಅನ್ನು.
ಕನ್ನಡದವರು.
ಹೌದಾ? ಸಾರಿ.
ಇದು ಕಂಪ್ಲೀಟ್ ಹ್ಯಾಂಡ್ ವರ್ಕು. ಇದು ಸ್ಲೀವ್ಸ್ ಮೇಲೆ ಒಂದು ಬಿಲ್ಲೆ ಥರ ಆ್ಯಂಡ್ then ಬಿಟ್ಟರೆ ಈ ಥರ ವರ್ಕ್ ಹಾಕ್ಸಿರೋದು. ಟ್ಯಾನ್ಸಲ್ಸ್ ಬಂದ್ಬಿಟ್ಟು ಇದು. ಇದು ಸ್ಯಾರಿ.
ಯಾಕೋ ಇವತ್ತು ಜಾಸ್ತಿ ಏನು ಮಾತಾಡ್ತಾನೆ ಇಲ್ಲ ಅಲ್ಲ, ಬೋರಿಂಗ್ ಆಗಿದೆ ವಿಡಿಯೋ. ಎಂಟರ್ಟೈನ್ಮೆಂಟ್.
ಎಂಟರ್ಟೈನ್ಮೆಂಟ್.
ಓಕೆ, ಅದರ ಸ್ಯಾರಿ ಬಂದು ಇದು like blue and pink combination ಚೆನ್ನಾಗಿರುತ್ತಲ್ವಾ, so ಅದು.
ಅದ್ರ ಸ್ಯಾರಿ ಬಂದ್ಬಿಟ್ಟು ಇದು.
ಇದು ಫುಲ್ ಸ್ಯಾರಿ ಬಂದು ಈ ಥರ ಪ್ಲೈನ್ ಇರುತ್ತೆ. ಇದು ಬಂದ್ಬಿಟ್ಟು ಪಲ್ಲು. ಇದು ಕುಚ್ಚು ನೋಡಿ, ಲೈಕ್ ಇದಕ್ಕೆ ಒಂದು ಬ್ಲೂ ಕಲರ್ ಸ್ಯಾರಿ ಆಗಿರೋದ್ರಿಂದ ಇಲ್ಲಿ ಕಾರ್ನರ್ಗೆ ಒಂದೊಂದು ಬ್ಲೂ ಕಲರ್ ಹಾಕ್ಸಿದ್ವಿ. ಬಿಟ್ಟರೆ ಇದು ಫುಲ್ಲು ಕ್ರೋಶದಲ್ಲಿ ಮಾಡ್ತಾರಲ್ಲ ಆ ಥರ.
ಯಾಕೋ ಡಲ್ ಆಗಿದೆ ಅಲ್ಲ ವಿಡಿಯೋ, ಏನೋ ಗೊತ್ತಿಲ್ಲ. ಸ್ಯಾರಿ ಉಟ್ಟಿ ಅಭ್ಯಾಸ ಇಲ್ವಲ್ಲ, ಸೊ ಏನೋ ಕ್ಯಾರಿ ಮಾಡೋಕ್ಕಾಗ್ತಿಲ್ಲ, ಸುಸ್ತು ಥರ ಫೀಲು.
ಯಾಕಂದರೆ ನಮ್ಮ ವಿಡಿಯೋದಲ್ಲಿ ನಾವು ಅನ್ಕೊಳ್ಳೋದೇ ಇಲ್ಲ, ಅಲ್ಲೊಂದು ಕಾಮಿಡಿ ಇದು ಲೈನ್ ಬಂದಿರುತ್ತೆ, ಚೆನ್ನಾಗಿರುತ್ತೆ ಅದು ಫುಲ್ ಕ್ಯಾಚಿಯಾಗಿ. ಇವತ್ತು ಏನು ಸಿಗ್ತಾನೆ ಇಲ್ಲ, ಅದು ಸುತ್ತಿ ಬೋರ್ ಥರ ಫೀಲ್ ಆಗ್ತಾ ಇದೆ. ಡ್ರೆಸ್ಗೆ ನಮ್ಮ ಸೀರೆ ಹಾಕೊಂಡು ನೆಕ್ಸ್ಟ್ ಟೈಮ್ ವಿಡಿಯೋ ಮಾಡೋ. ಸರಿ, ನೆಕ್ಸ್ಟ್ ಬಂದು
ನೆಕ್ಸ್ಟ್ ಬಂದ್ಬಿಟ್ಟು ಇದು ಲೈಕ್ ಕಂಪ್ಲೀಟ್ ಬ್ಯಾಕಲ್ಲಿ hand work ಕೊಡ್ಸಿರೋದು
hand work with cut work ಕೂಡ ಇದು.
ನಾಟ್ಸ್, ಸೊ not work ಮಾಡಿಸಿರೋದು. ಅದೇ ಕಂಚಲ್ಲಿ ವರ್ಕ್ ಆಗ್ತಾರೆ, ಗೊತ್ತಿದೆ ಅನ್ಸುತ್ತೆ ನಿಮಗೆಲ್ಲ. ಈ ಬ್ಲೌಸಿಗೆ ಬಂದ್ಬಿಟ್ಟು ಕಪ್ಸ್ ಇಡ್ಸಿದೀವಿ.
ಇದು ನೀವು ನೋಡ್ಬೋದು, ಲೈಕ್ ಇದಕ್ಕೆ ನಾವು ಸ್ಟೋನ್ಸು ಇನ್ನೊಂದು ಮತ್ತೊಂದು ಏನೂ ಹಾಕ್ಸಿಲ್ಲ. Because ನೋಡಿ, ಎಲ್ಲದಕ್ಕೂ ಒಂದೊಂದಕ್ಕೆ ಸ್ಟೋನ್ಸ್ ಹಾಕಿದ್ದೀವಿ, ಅದು ಸುಮ್ಮನೆ ಎಳೆಯುತ್ತೆ.
ಪರ್ಚ್ಕೊಳ್ಳುತ್ತೆ, ಲೈಕ್ ಎಳೆ ಬಿಟ್ಕೊಳ್ಳುತ್ತೆ.
ಫುಲ್ ಥ್ರೆಡ್, ಇದಂತೂ ಫುಲ್ ಥ್ರೆಡ್ ವರ್ಕೆ.
ಇದೆಲ್ಲ ಥ್ರೆಡ್ ವರ್ಕ್ ಆಗಿರೋದ್ರಿಂದ ಸ್ಯಾರಿಗೂ ಏನು ಡ್ಯಾಮೇಜ್ ಆಗಲ್ಲ.
ತುಂಬ ಚೆನ್ನಾಗಿದೆ ಇದು. ಸ್ಯಾರಿ ಬಂದು ಗ್ರೀನ್ ಕಲರ್ ಕ್ಲೋಸರ್ ಈ ಸೈಡ್ಗೆ ಒಂದು ಕೊಟ್ಟಿದ್ದಾರೆ.
ಇದು ಆ್ಯಕ್ಚುಲಿ ಸ್ಯಾರಿ ಬಂದ್ಬಿಟ್ಟು 15,000 ಏನೋ ಅಷ್ಟೇ, ಬಟ್ ಕಂಪ್ಲೀಟ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈ ಸ್ಯಾರಿ. ನೀವು ಕುಚ್ಚು ನೋಡ್ಬೋದು, ಆಲ್ಮೋಸ್ಟ್ ಇದೆಲ್ಲ ಒಳಗಡೆ ಬಡ್ಸ್ ಹಾಕ್ಬಿಟ್ಟು ಹೊಲ್ದಿರೋದು, ಚೆನ್ನಾಗಿ ಬಂದಿದೆ.
ಡಿಫ್ರೆಂಟ್ ಆಗಿ ಲೈಕ್ ನಾರ್ಮಲ್ ಥ್ರೆಡ್ ಎಲ್ಲ ಆ ಥರ ಅಲ್ಲದೆ ಒಂದು ಚಿಕ್ಕದು ಒಂದು ದೊಡ್ಡದು ನೋಡಿ ಈ ಥರ ವಿತ್ ಗ್ರೀನ್ ಕೂಡ ಕಾಂಬಿನೇಷನ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಾವು ಮಾಡಿಸಿದ ಹತ್ರ ತುಂಬ ಚೆನ್ನಾಗಿದೆ.
ಇದು ಬಂದ್ಬಿಟ್ಟು sky blue colour sari with pink combination, dark pink. So ಅದ್ರ ಬ್ಲೌಸ್ ಬಂದ್ಬಿಟ್ಟು
ಸೊ ಈ ಥರ
ಈ ಥರ ಹ್ಯಾಂಡ್ ವರ್ಕ್ ಮಾಡಿಸಿದೀವಿ.
ಒಂದೊಂದು ವರ್ಕ್ ತುಂಬ ಚೆನ್ನಾಗಿ ಬಂದಿದೆ. ಲೈಕ್ ಈ ಥರ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಾವು, ಬಟ್ ಒಂದೊಂದು ನಾವು ತುಂಬ ಎಕ್ಸ್ಪೆಕ್ಟ್ ಮಾಡಿದ್ರೆ ಚೆನ್ನಾಗಿ ಬಂದಿದೆ.
ಇದು ಆ್ಯಕ್ಚುಲಿ ಟ್ಯಾಸಲ್ಸ್ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ.
ಸೊ ನೋಡ್ಬೋದು ನೀವೇ ಎಷ್ಟು ಚೆನ್ನಾಗಿದೆ. ಲೈಕ್ ಟೂ ಕಲರ್ಸ್ ಸ್ಯಾರಿ ಇರೋದು ಬಂದು 3, like pink blue gold full mix ಮಾಡಿ ಹಾಕ್ಸೋದ್ರಿಂದ ಎಷ್ಟು ಚೆನ್ನಾಗಿದೆ ಅಲ್ವಾ. ನೆಕ್ಸ್ಟ್ ಬಂದು ಇದು
ಇದು ಲೈಕ್ ಗ್ರ್ಯಾಂಡ್ ರಿಸೆಪ್ಷನ್ ವೇರ್
ಥರ ಹೆವಿ ಗ್ರ್ಯಾಂಡು.
ತುಂಬ ಚೆನ್ನಾಗಿದೆ ಅಲ್ವಾ ಇದು? ಪಿಂಕ್ ಆ್ಯಂಡ್ ಗೋಲ್ಡ್.
ಲೈಕ್ ಇವಾಗ ಹಾಕಿಸ್ತಾರಲ್ಲ ಎಲ್ಲ ಇಲ್ಲಿ ಸ್ಲೀವ್ಸ್ ಅಲ್ಲಿ ಬೀಡ್ಸ್.
ಇವಾಗ ಇದು ಬೀಡ್ಸ್ ಟ್ರೆಂಡಿಂಗ್ ಅಲ್ಲಿ ಇದೆ. ಚೆನ್ನಾಗಿದೆ ಲೈಟ್ ಕಲರ್ ಕೂಡ ನೋಡಿ.
ನಾವು ಆ್ಯಕ್ಚುಲಿ ಆ ಥರ ಸ್ಯಾರಿಗೂ ಹಾಕ್ಸಿದೀವಿ. ಒಂದು ನಿಮಿಷ.
ಯಾಕಂದ್ರೆ ಇದಕ್ಕೆ ವರ್ಕ್ ಮಾಡಿಸಿರೋದ್ರಿಂದ ನೋಡ್ಬೋದು ನೀವೇನೆ, ವರ್ಕ್ ಮಾಡಿಸಿರೋದ್ರಿಂದ ಲೈಕ್ ಸೇಮ್ ವರ್ಕ್ ಇಲ್ಲಿದೆಯಲ್ಲ ಇಷ್ಟು ನೀವು ನೋಡ್ಬೋದು. ಸೊ ಇಷ್ಟು ಅಲ್ಲಿ ವರ್ಕ್ ಮಾಡಿಸಿರೋದು ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ. ಇದು ನಾನು
ಆ್ಯಕ್ಚುಲಿ ಲೈಟ್ ಕಲರ್ಸ್ ಅಂದರೆ ಎಲ್ಲ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಆ್ಯಂಡ್ then ಅದಕ್ಕೆ ಬೆಲ್ಟ್ ಕೂಡ ಮಾಡಿಸಿದೀವಿ. ಅಂದರೆ ಇದು ಕಂಪ್ಲೀಟಾಗಿ ವರ್ಕ್ ಮಾಡಿಸ್ಬಿಟ್ಟು ಹ್ಯಾಂಡ್ ವರ್ಕು, ಅದು ಡಾಬ್ ಹಾಕ್ಕೊಳಕ್ಕೆ ಏನಾದ್ರು ಬೇಜಾರು ಅನ್ಸಿದ್ರೆ ಬೆಲ್ಟ್ ಹಾಕೋಬೋದು.
ಇವಾಗ ಪಟ್ಟಿ ಟ್ರೆಂಡಿಂಗ್ ಅಲ್ವಾ, ಲೈಕ್ ಸೊಂಟದ ಪಟ್ಟಿ ಥರ. ಸೊ ಅದಕ್ಕೆ ಅದು ಮಾಡಿಸ್ಕೊಂಡಿರೋದು ಚೆನ್ನಾಗಿದೆ.
ಆ್ಯಂಡ್ then ಇದು ಬಂದ್ಬಿಟ್ಟು ನನ್ನ ಫೇವ್ರೆಟ್ ಸ್ಯಾರಿ, ಪೀಚ್
ಆಲ್ಮೋಸ್ಟ್ ಎಲ್ಲ ಪಿಂಕಿಶ್ ಇದಾವಲ್ಲ, ನಾವು ಫುಲ್ ಒನ್ ವಿಡಿಯೋದಲ್ಲಿ ಆಲ್ಮೋಸ್ಟ್ ಬ್ಲೂ ಫ್ಯಾಮಿಲಿ, ಇದೊಂಥರ ಪಿಂಕ್ ಫ್ಯಾಮಿಲಿ ಥರ ಇದೆ.
ಬ್ಲೂ ಇತ್ತು. ಇದು ಬಂದ್ಬಿಟ್ಟು ನನ್ನ ಫೇವ್ರೆಟ್ ಕಲರ್, ಸೊ ಅದಕ್ಕೆ ಈ ಸ್ಯಾರಿ ನನಗೆ ತುಂಬ ಇಷ್ಟ.
ಪೀಚ್ ಆ್ಯಂಡ್ ಪಿಸ್ತಾ ಗ್ರೀನು
ಇದು like complete knot work, hand work ಮಾಡಿಸಿರೋದು. ಇದು ಟ್ಯಾಸಲ್ಸ್ ಬಂದ್ಬಿಟ್ಟು ಸಕ್ಕತ್ತಾಗಿದೆ,
ಈ ಥರ.
ನೀವು ಹತ್ರದಿಂದ ನೋಡ್ಬೋದು.
ಇದು ಸ್ಯಾರಿ ನೋಡ್ಬೋದು, ಫುಲ್ ಪಿಸ್ತಾ ಗ್ರೀನ್ ಸ್ಯಾರಿ.
ಪಿಸ್ತಾ ಗ್ರೀನ್.
ಸೊ ಮಧ್ಯೆ ಮಧ್ಯೆ ಈ ಥರ ಡಾಟೆಡ್ ಗೋಲ್ಡ್ ಆಗಿರೋದಿದೆ.
ಇದು ಅಷ್ಟೇ full complete grand look ಕೊಡುತ್ತೆ.
ಸೊ ಬಾರ್ಡರ್ ಕೂಡ ದೊಡ್ಡದಾಗಿದೆ, ಚೆನ್ನಾಗಿ ಕಾಣಿಸುತ್ತೆ. ಏನು ಗೊತ್ತಾ, ಯಾವಾಗೇ ತಗೊಂಡ್ರು ಲೈಕ್ ರೇಷ್ಮೆ ಸ್ಯಾರಿ ತಗೊಳ್ಳೋವಾಗ ದೊಡ್ಡ ಬಾರ್ಡರ್ ಇರೋ ತಗೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಬಾರ್ಡರ್ಲೆಸ್ ನಾವೇ ತಗೊಂಡಿದ್ದೀವಲ್ಲ, ಅದೇನೋ ಉಡಕ್ಕೂ ಚೆನ್ನಾಗಿರಲ್ಲ, ಏನೋ ಡಲ್ ಆಗಿರುತ್ತೆ.
ಅಷ್ಟು ಕಂಪ್ಲೀಟ್ ಆಗಿ ಗ್ರ್ಯಾಂಡ್ ಲುಕ್ ಕೊಡಲ್ಲ, ಬಟ್ ದೊಡ್ಡ ದೊಡ್ಡ ಬಾರ್ಡರ್ ಇದ್ರೆ ಲುಕ್ ಸಕ್ಕತ್ತಾಗಿರುತ್ತೆ.
ಬಟ್ ದೊಡ್ಡ ಬಾರ್ಡರ್ ತಗೊಂಡ್ರೆ ಲುಕ್ ಸಖತ್ತಾಗಿ ಬರುತ್ತೆ. ಯಾಕಂದ್ರೆ ಅದ್ರಲ್ಲಿ ಫ್ರಂಟಲ್ಲಿ ಇರುತ್ತೆ, ಇಲ್ಲಿ ರಿಚ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾವು ಎಲ್ಲರೂ ಹೇಳ್ತಾರೆ.
ನಮಗೆ ಮೇಂಟೈನ್ ಮಾಡಕ್ ಬರಲ್ಲ, ಸೊ ನಾವು ಲಿಟ್ರಲಿ ಸೀರೆ ಉಡೋದು ಕಡಿಮೆನೆ.
ಸೊ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಆ್ಯಸ್ ಯೂಶುವಲ್ ಎಲ್ಲರ ಫೇವ್ರೆಟ್ ಪೋಚಂಪಲ್ಲಿ.
ಪೋಚಂಪಲ್ಲಿ ನಾವು ಕಮೆಂಟ್ ಮಾಡಿ ಯಾರ ಹತ್ರ ಪೋಚಂಪಲ್ಲಿ ಇದೆ ಅಂತ ಹೇಳಿದ್ರಿ, ಯಾರು ಮಾಡಿಲ್ಲ.
ಯಾಕಂದ್ರೆ ಇದು ಚೆನ್ನಾಗಿರುತ್ತೆ, ಹೆವಿ ಅನ್ಸಲ್ಲ, ವೆಯ್ಟ್ ಇರಲ್ಲ.
ಹೌದು, ಅದು ವೆಯ್ಟೇ ಇರಲ್ಲ ಸೀರಿಯಸ್ಲಿ, ಅದು ಫುಲ್ಲು ವೆಯ್ಟ್ಲೆಸ್ಸು. ಬಟ್ ಏನಂದರೆ ಕಡಿಮೆ ಬಜೆಟು ಆಗಿರೋದ್ರಿಂದ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು.
ಆಗಿರುತ್ತೆ.
ಪ್ಲಸ್
ಯಾಕೆಂದ್ರೆ ಇದು ಬಂದು ಲೈಕ್ ನಾರ್ಮಲ್ ರೇಷ್ಮೆ ಸೀರೆನ ಲೆಕ್ಕ ಅಂತ, ಬಟ್ ಕಮ್ಮಿ ರೇಷ್ಮೆ ಯೂಸ್ ಮಾಡಿರ್ತಾರೆ.
ನಿಮಗೆ 5,000 3,000 ಇಂತಾನೂ ಸಿಗತ್ತೆ.
3000ಗೆಲ್ಲ ಕೂಡ ಇದೆ ಪೋಚಂಪಲ್ಲಿ. ನಮ್ಮ ಹತ್ರ ಕಾಸ್ಟ್ಲಿದು ಇದೆ, ಲೈಕ್ ಕಮ್ಮಿ 3000ದು ಇದೆ. ಸೊ ಅದಕ್ಕೆ ಹೇಳ್ತಾ ಇದೀವಿ, ಎರಡು ಥರ ಸಿಗುತ್ತೆ. ಇದು ನೋಡ್ಬೋದು, ಈ ಥರ ಬಾರ್ಡ್ರು
ಈ ಬ್ಲೌಸ್ಗೇನು ವರ್ಕ್ ಹಾಕ್ಸಿಲ್ಲ ಅಂದ್ರೂ ಲೈಕ್ ಚೆನ್ನಾಗಿರುತ್ತೆ.
ಅದರದ್ದು ಬಂದಿರೋದ್ರಿಂದ ಇದಕ್ಕೆ ನಾವು ವರ್ಕ್ ಮಾಡಿಸ್ಲೇಬೇಕಂತ ಏನಿಲ್ಲ ಇರಲಿಲ್ಲ. ಸೊ ಅದಕ್ಕೆ ನಾವೇನು ಮಾಡಿಸಿಲ್ಲ, ಜಸ್ಟ್ ನಾವು ರೆಫರೆನ್ಸ್ ತೋರಿಸ್ತಾ ಇದೀವಿ ಅಷ್ಟೇ.
ಓಕೆ, ನಾವು ಆಲ್ಮೋಸ್ಟ್ ಎಲ್ಲ ಸ್ಯಾರೀಸು ಬಂದ್ಬಿಟ್ಟು ಕಂಚಿಯಲ್ಲಿ ಇಲ್ಲ ಅಂದರೆ ಚಿಕ್ಕಪೇಟೆ ಗೊತ್ತಲ್ಲ, ಸುದರ್ಶನ್ ಸಿಲ್ಕ್, ಅಲ್ಲೇ ತಗೊಳ್ಳೋದು.
ಶೇಡ್ ಸುದರ್ಶನ್ ಸಿಲ್ಕ್. ಸೊ ನೆಕ್ಸ್ಟ್ ಈ ಸೀರೆ ಬಂದ್ಬಿಟ್ಟು ನೋಡಿ ಎಷ್ಟು ರಿಚ್ ಆಗಿದೆ, ಲೈಕ್ ಫುಲ್ ಸ್ಯಾರಿ ಫುಲ್ ಹಿಂಗೆ ಇದೆ.
ಬಟ್ ಇದು ಕಾಂಟ್ರಾಸ್ಟ್ ಆಗಿ ಬ್ಲೂ ಕಲರ್ ಕೊಟ್ಟಿದ್ದಾರೆ, ಗೊತ್ತಿಲ್ಲ ಅದು ಮ್ಯಾಚ್ ಆಗಲ್ಲ.
ಏನಕ್ಕೆ ಕೊಡ್ಸಿರೋದು ಅಂದರೆ ನಮಗೆ ಲೈಕ್ ಫುಲ್ ಪಿಂಕಿಶು ಆರೆಂಜಿಶ್ ಆಯ್ತಲ್ಲ, ಸ್ವಲ್ಪ ಡಾರ್ಕ್ ಕಲರ್ ಮೆನ್ಷನ್ ಮಾಡ್ಬಿಟ್ಟು ನಾವು ಕುಚ್ಚುಗೂ ಹೇಳಿದ್ವಿ ಬ್ಲೂ ಕಲರು, ಬಟ್ ನಾವು ಕುಚ್ಚಿಗೆ ಮಾಡಿಲ್ಲ, ನಾವು ನೆಕ್ಸ್ಟ್ ಕೊಡೋಕ್ಕೂ ಹೋಗಲಿಲ್ಲ, ಯಾಕಂದರೆ ನಮ್ಗೆ ಅರ್ಜೆಂಟ್ ಇತ್ತು ಅಲ್ವಾ, ನಾವು ಇಸ್ಕೊಂಬಂದ್ಬಿಟ್ವಿ, ಆಮೇಲೆ ಇಸ್ಕೊಳಕ್ಕೆ ಹೋಗಲಿಲ್ಲ.
ಬಟ್ ಆರೆಂಜ್ ಹಾಕಿದ್ದಾರೆ. ಆಮೇಲೆ ಇದು ಸ್ಲೀವ್ಸ್ ಮೇಲೆ ಬಂದ್ಬಿಟ್ಟು ಈ ಥರ ಹೆವಿ ಗ್ರ್ಯಾಂಡ್ ಲುಕ್ ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು complete hand work.
So finishing, I mean ಎಂಡಿಂಗಲ್ಲಿ ಈ ಥರ ಪೈಪಿಂಗ್ ಕೊಡ್ಸಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಟ್ಯಾಸಲ್ಸ್. ತುಂಬ ಜನ ರೇಷ್ಮೆ ಸೀರೆ ಹೇಗೆ ಮೇಂಟೈನ್ ಮಾಡೋದು ಹೇಳಿ ವಿಡಿಯೋ ಅಲ್ಲಿ ಅಂತ ಕೇಳ್ತಾ ಇದ್ರಿ. ನೀವು ಫಂಕ್ಷನ್ಗೆ ಉಟ್ಕೊಂಡೋಗಿ ಬರ್ತೀರಲ್ವ, ಅವಾಗೆಲ್ಲ ಲೈಕ್ ಸ್ವೆಟ್ ಸ್ವೆಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಡೇ ಬಿಸಿಲು ಬಂದಾಗ
ಏನಿಲ್ಲ, ನೆಕ್ಸ್ಟ್ ಡೇ ನಾವು ಬಿಸಿಲಿಗೆ ಹಾಕಿ ಲೈಕ್ ಸ್ವಲ್ಪ ಒಣಗಿದ್ಮೇಲೆ ನಾವು ತೆಗೆದು ಎತ್ತಿರೋದ್ರಿಂದ ಅದು ಹಂಗೆ ಇರುತ್ತೆ, ಲೈಕ್ ಸ್ಮೆಲ್ ಏನೂ ಇರಲ್ಲ. ಆ್ಯಂಡ್ ಒಬ್ವಿಯಸ್ಲಿ ವಾಟರ್ ಎಲ್ಲೋ ಒಂದು ಹತ್ರ ಒಂದು ಡ್ರಾಪ್ ಬೀಳು.
ಲೈಕ್ ಎತ್ತಿಡಕ್ಕೆ ಏನಾದರೂ ನಿಮಗೆ ಈ ಥರ ಕವರ್ಸ್ ಇಲ್ಲ ಸಪ್ರೇಟಾಗಿ ಅಂತ ಅಂದರೆ ನೀವು ರೇಷ್ಮೆ ವೈಟ್ ಪಂಚೆ ಬರುತ್ತಲ್ಲ, ಅದರಲ್ಲೂ ಎತ್ತಿಡ್ಬೋದು.
ನಾರ್ಮಲ್ ವೈಟ್ ಪಂಚೆ ಇಲ್ಲ ರೇಷ್ಮೆ ಪಂಚೆ ಒಬ್ವಿಯಸ್ಲಿ ಎಲ್ಲರ ಮನೆಗೂ ಒಂದೊಂದಾದ್ರು ಇದ್ದೇ ಇರುತ್ತಲ್ಲ. ಸೊ ಅದ್ರಲ್ಲಿ ನೀಟಾಗಿ ಫೋಲ್ಡ್ ಮಾಡಿರೋದ್ರಿಂದ ಸ್ಯಾರಿ ಚೆನ್ನಾಗಿರುತ್ತೆ ತುಂಬ ವರ್ಷ. ಲೈಕ್ ನಮ್ಮ ಮನೆಗೆ ಹಾಗೆ ಮಾಡೋದು, ಲೈಕ್ ನಮ್ಮ ಮನೇಲಿ ನಾವು ಕವರ್ಸು ಯೂಸ್ ಮಾಡಿದ್ದೀವಿ, ಲೈಕ್ ಪಂಚೆ ಕೂಡ ಯೂಸ್ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ,
ನಾವು ಬಿಸಿಲಿಗೆ ಹಾಕಿ ಎತ್ತಿಡೋದ್ರಿಂದ ಅದು ಸ್ಯಾರಿದು ಸ್ಟೇನ್ಸ್, ಸ್ವೆಟ್ ಸ್ಟೇನ್ಸ್ ಆಗಲಿ ಅಥವಾ ಸ್ಮೆಲ್ ಆಗಲಿ ಏನೂ ಇರಲ್ಲ.
ಏನೂ ಇರೋದಿಲ್ಲ, ಇರಂಗಿರುತ್ತೆ.
ಪ್ಲಸ್ ಏನಂದರೆ ನೀವು ಈ ಥರ ಬ್ಲೌಸ್ಗೆ ಈ ಥರ ಪ್ಯಾಡ್ಸ್ ಹಾಕಿ ಬಿಟ್ಬಿಟ್ರೆ ಅಟ್ಲೀಸ್ಟ್ ಒಂದು 3 to 4 uses ಮಾಡ್ಬೋದು.
ಯಾಕಂದರೆ ಜನರಲಿ ಇವಾಗ ನಾವು ಸಡನ್ನಾಗಿ ಇವಾಗ ಹೊರಟ್ಬಿಟ್ವಿ ಅಂದ್ಕೊಳ್ಳಿ, ಖಂಡಿತ ನಾವು ಹಾಕೊಳಕ್ಕಾಗಲ್ಲ. ನಾವು ಎಷ್ಟೋ ಸತಿ ಹಾಕ್ಕೊಂಡಿಲ್ಲ, ಬಟ್ ನಾವು ಒಂದ್ಸತಿ ಹಾಕಿರೋದ್ರಿಂದ 2-3 ಟೈಮ್ಸ್ ಅಂತೂ ಮ್ಯಾಕ್ಸಿಮಮ್ ಯೂಸ್ ಮಾಡ್ಬೋದು, ಮ್ಯಾಕ್ಸಿಮಮ್ 2-3 ಟೈಮ್ಸು.
ಹೌದು,
ಆಮೇಲೆ ಅಲ್ಲಿ ಚೇಂಜ್ ಮಾಡ್ಕೋಬೇಕು.
ಈ ಥರ ಪ್ಯಾಡ್ಸ್ ಬರುತ್ತಲ್ಲ, ಲೈಕ್ ಬ್ಲೌಸ್ಗೆ ಸ್ಟಿಕ್ ಮಾಡೋದಂತಾನೆ ಬರುತ್ತೆ. ಹಿಂದೆಗಡೆ ಈ ಥರ ಇದನ್ನು ಹರಿದ್ಬಿಟ್ಟು ಅದಕ್ಕೆ ಅಂಟಿಸಿದ್ರೆ ಲೈಕ್ 4 to 5 uses ಅಂತೂ ಮಾಡ್ಬೋದು, ಅಲ್ಲಿವರೆಗೂ ಬಿಟ್ಕೊಳ್ಳಲ್ಲ.
ಯಾಕೆಂದರೆ ಇವಾಗ ಸಡನ್ನಾಗಿ ನಮ್ಗೆ ಗೊತ್ತಿಲ್ಲದೆ ನಾವು ಹಾಕೊಂಡ್ಬಿಟ್ರು ಬ್ಲೌಸ್ ಎಲ್ಲ ಡ್ಯಾಮೇಜ್ ಆಗುತ್ತೆ. ಇವಾಗ ನಾವು ಎಷ್ಟೆಷ್ಟೋ ಕೊಟ್ಟು ವರ್ಕ್ ಎಲ್ಲ ಮಾಡಿಸಿರ್ತೀವಿ, ಸ್ವೆಟ್ ಆಗ್ಬಿಟ್ಟು ಎಲ್ಲ ಅದು ಬ್ಲೌಸ್ ಜೊತೆಗೆ ಸ್ಯಾರಿ ಕೂಡ ಆಗತ್ತೆ.
ಹೌದು, ಅದು ಸ್ಟೇನ್ಸ್ ಎಲ್ಲ ಇದ್ರೆ ಉಟ್ಕೊಂಡಾಗೂ ಚೆನ್ನಾಗಿ ಕಾಣಿಸಲ್ಲ.
ಸೊ ಅದೊಂದು ಟಿಪ್, ಅದನ್ನು ಲೈಕ್ ಯೂಸ್ ಮಾಡ್ಬೇಕು ಅನ್ಕೊತೀನಿ ರೇಷ್ಮೆ ಸೀರೆಗಳ ಮಾತ್ರ. ಅಷ್ಟೇ ಸದ್ಯಕ್ಕೆ ನಮಗೆ ಗೊತ್ತಿರೋ ಒಂದು 2-3 ಟಿಪ್ ಹೇಳಿದ್ದೀವಿ. ಲೈಕ್ ನಿಮ್ಗೆ ಯಾವ್ದು, I mean ನಾವು ಯೂಸ್ ಮಾಡೋದು, ನಿಮಗೆ ಪರ್ಟಿಕ್ಯುಲರಾಗಿ ಯಾವ್ದಾದ್ರು ಲೈಕ್ ಟಿಪ್ಸ್ ಬೇಕಿದ್ರೆ ಹೇಳಿ, ನಾವು ನೆಕ್ಸ್ಟ್ ವೀಡಿಯೋ ಅಲ್ಲಿ ಅದನ್ನು ತಿಳಿಸ್ತೀವಿ ಅಲ್ವಾ.
ಈ ವಿಡಿಯೋ ಮತ್ತೆ ನಾವು ರೆಡಿ ಆಗಿರೋದು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ವಿಡಿಯೋ ನಿಮ್ಮ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆಯಿತಾ,
ನಾವು 1K subscribers ಆಗಿದ ತಕ್ಷಣ ಗಿವ್ ಅವೇ ಮಾಡ್ತೀವಿ. ಪ್ಲೀಸ್ ಆ ಗಿವ್ ಅವೇ ನಿಮಗೆ ಬೇಕು ಅಂತ ಅಂದರೆ 1K ಬೇಗ ರೀಚ್ ಮಾಡಿಸಿ. ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ.
ಹಂಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಅವಾಗೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ನಿಮಗೆ ನೋಟಿಫಿಕೇಶನ್ ಬರುತ್ತೆ. Thank you so much.
So much.